ಮಂಜಲ್ ಗಟ್ಟಿನ ಪತ್ತದ.
ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನೆಲ್ಗೆ ಮಾತೆರೆಗ್ಲ ಸ್ವಾಗತ. ಅಂಚನೆ ತುಡರ್ ಪರ್ಬದ ಎಡ್ಡೆಪುಲು ಮಾತ ಬಂಧುಲೆಗ್ಲ. ಒಂದು ಸೋಮವಾರದ ವಿಡಿಯೋ. ಸೋಮವಾರದಾನಿ ನಮಕ್ ನರಕ ಚತುರ್ದಶಿ ಅತಿ. ಅಂಚದ ಕಾಂಡೆ ಬೇಗ ಲಕ್ಕದ್ ಅಬ್ಬೆಂಜಿನ ಸ್ನಾನ ಮಲ್ಪೊಡು, ಎಣ್ಣೆ ಪೂಜಿದು ಬೆಂದುರು ಬೆಚ್ಚ ಮಲ್ತದು ಮೀಯೋಡು. ಅಂಚಾದ್ ಯಾನ್ ಐನ್ ಗಂಟೆ ಲಕ್ಕದೆ. ಐನ್ ಗಂಟೆ ಲಕ್ಕದು ಕೂಲಿ ಮೋನೆ ಮಾತ ದೆಕ್ಕದು ಬೊಕ್ಕ ಕೋಡೆ ಬಯ್ಯಡ್ ಗುರ್ಕಿಗ್ ನೀರು ಜಿಂಜದಿತ್ತೆ. ಅಂಚಾದ್ ಇನಿ ಅವು ನೀರುನು ಬೆಚ್ಚ ಮಲ್ತೊಂದುಲ್ಲೆ. ಅಂಚ ನೀರು ಬೆಚ್ಚ ಆಯಿ ಬೊಕ್ಕ ಮಾತ ಗ್ಯಾಸ್ ಸ್ಟವ್ ಮಾತ ಕ್ಲೀನ್ ದುಮ್ನಾನಿ ರಾತ್ರೆಡ್ ಕ್ಲೀನ್ ಮಲ್ತಿಪ್ಪುವೆ, ಆಂಡಲ ಕಾಂಡೆ ಒಂಚೂರು ಕ್ಲೀನ್ ಮಲ್ಪುನಿ ಯಾನ್. ಅಂಚ ಬೊಕ್ಕ ಮೀಯರೆಗ್ ನಮಕ್ ಎಣ್ಣೆ ಪೂಜಿದ್ ಮೀಯೊಡತೆ ಇನಿತೊಂಜಿ ಶಾಸ್ತ್ರ. ಅಂಚ ಎಣ್ಣೆ ಪೂಜಿದ್ ಮೀಯರೆಗ್ ತಾರಾಯಿದ ಎಣ್ಣೆ, ಗಾನಗ ಇತ್ತಿನ ತಾರಾಯಿದ ಎಣ್ಣೆಡ್ ಒಂತೆ ಪಿಜಿನ್ ಬತ್ತಿತ್ತುಂಡು. ಅಂಚ ಅವೆನ್ ಮಾತ ಅರ್ತದ್ ಬೆಚ್ಚ ಮಲ್ತುದು ಎಣ್ಣೆನ್ ಬೆಚ್ಚ ಮಲ್ತುದು ಐಡ್ ಬೊಕ್ಕ ಪಾಡೊಡು ಪಂದ್. ಇಜ್ಜಿಂಡ ಅವು ಏನನ್ನಗ ಸಿಮ ಆಂಡ ನಮ ಮಸ್ತ್ ದಿನ ಆಪುಂಡು ಅವು ಎಣ್ಣೆನ್ ಬೆಚ್ಚ ಮಲ್ಪೊಡು ಆಪುಂಡು. ಜಿಡ್ಡಾಂಡ ಬೊಕ್ಕ ಒಂಥರ ಜಿಡ್ಡುದ ಪಸೆ ಪೋಪುಜಿ. ಅಂಚ ಎಣ್ಣೆ ಲಾಯ್ಕ್ ಬೆಚ್ಚ ಆಯಿ ಬೊಕ್ಕ ಅವು ಚಪ್ಪೆ ಮಲ್ತುದು ಐಡ್ ಬೊಕ್ಕ ಯಾನ್ ಮಂಡೆಗ್ ಮಾತ ಎಣ್ಣೆ ಪೂಜೊಂದುಲ್ಲೆ. ಯಾನ್ ಲಕ್ಕಿನ ಐನ್ ಗಂಟೆ ಆಂಡಲ ಮೊಕಲೆನ್ ಐನರೆಗ್ ಲಕ್ಕದೆ ಯಾನ್. ಜೋಕುಲು ಲಕ್ಕರೆ ಕೇನೊಂದಿಜ್ಜೆರ್, ಆಂಡಲ ಪದ್ಯ ಮಾತ ದೀತೆ. ಅಂಚ ಜೋಕುಲು ಲಕ್ಕ ಲಕ್ಕರೆ ರೆಡಿ ಆವೊಂದುಲ್ಲೆರ್. ಎಂಕಲೆಗ್ ಏರ್ ಎಣ್ಣೆ ಪೂಜುವೆರ್, ಎಂಕಲೆಗ್ ಎಂಕುಲೆ ಪೂಜೊನೊಡು ಪೊಂಜೋನಕುಲೆಗ್. ಅಂಚ ಜೋಕುಲ್ಲ ಲಕ್ಕಿಯೆರ್. ಧ್ರುವಿ ಲಕ್ಕಿ ಪೆಟ್ಟಿಗೆನೆ ಬ್ರಷ್ ಮಲ್ತೊಂದುಲ್ಲೆ. ಇನಿ ಎಣ್ಣೆ ಪೂಜಿದ್ ದೇವಸ್ಥಾನ ಪೋಯಿ ಪಂಡೆ. ಅಂಚಾದ್ ಸಾನ್ನಿಧ್ಯಗಂತೂ ಎಣ್ಣೆಡ್ ಆತ್ ದಾಲ ತೊಂದರೆ ಇಜ್ಜಿ, ಆಂಡ ದುವಿಗ್ ದುವಿಗಂತೂ ಎಣ್ಣೆ ಲಕ್ಕನೆ ಎಣ್ಣೆ ಪಂಡ ಒಂತೆ ದೂರ. ಅಂಚ ದುವಿನ ಬ್ಯಾಂಡ್ ವಾದ್ಯ ಸುರು ಆತುಂಡು ಕಾಂಡೆನೆ. ಎಣ್ಣೆ ಪೂಜಿನೇಕ್ ಕಣ್ಣುಗೆ ಎಣ್ಣೆ ಬೂರುಂಡು ಪಂದ್. ಅಂಚ ಪುಲ್ಯ ಆವೊಂದು ಬತ್ತುಂದುಲೆ ಕಾಂಡೆ ಬೊಲ್ಪು ಆಂಡ್ ಕಾಂಡೆದ. ಅಂಚ ಮೆರೆಗ್ಲಾ ಯಾನೆ ಲಾಯ್ಕ್ ಮಲ್ತುದು ಎಣ್ಣೆ ಪೂಜಿಯೆ.
ಮೀದಾಂಡ್ ಇತ್ತೆ ದಾದನಗ ಮುಜ್ಜೆಲ್ ಬಿದೇಡು ಕುಲ್ಲೊಂದಿರ ಎಣ್ಣೆ ಪೂಜಿದ್. ಧ್ರುವಿನೆಂತೂ ಮಸ್ತ್ ಜೋರುಡು ಬ್ಯಾಂಡ್ ವಾದ್ಯ ಆವೊಂದುಂಡು ಫಸ್ಟ್ ಟೈಮ್ ಮೀಪೋಡು. ಯಾನ್ ಪಂಡ ಪೊಸ ತಂಗಿ ಅತ್ತೊಂದು ಏಪಲ ಪಾಡ್ನ ನೈಟಿ. ಅಂಚ ದೇವಸ್ಥಾನ ಪೂರ ಅದಾಗ ಪೊಸ ತಂಗಿ ಪಾಡ್ಗ ಬಂದು ಜೋಕ್ಲೆನ್ ಮಾತ ಮೀಪವರುಂಡತೆ. ಅಂಚದ ಇತ್ತಿನನೆ ಡ್ರೆಸ್ ನೈಟಿ ಪಾಡಿಯ. ನೈಟಿ ಕಂದೆ ಪೊಸತು, ಬಟ್ ನನಗ ಅವು ಸುರುಕು ದಿವರಂಡು ಐಡ್ ಎನ್ನ ಮಾಮಿಗ್ಲ ದೊಡ್ಡಗ್ಲ ದಿವರಂಡು. ಐಡ್ ಬಗ್ಗೆ ಯೂಸ್ ಮಲ್ಪುನು ಪಂದ್ ಅಂಚ ಗೆತ್ತೊಂದಿನಿ. ಮಲ್ಲೆ ತುಡಾರ್ ಪರ್ಬದ ಎಡ್ಡೆ ಪುಲ್ ಮಲ್ಲೆ.
ತುಡಾರ್ ಪರ್ಬದ ಎಡ್ಡೆ ಪುರಲು. ತುಡಾರ್ ಪರ್ಬದ ಎಡ್ಡೆ ಪೂಲು. Happy Deepavali.
ಎಂಕುಲು ದಾದ ಪನ್ನಗ ಸುರುಕು ಇತ್ತೆ ದೇವಸ್ಥಾನಗ್ ಪೋಯಿ ಪಂದ್ ಪಿದಾಡ್ನಿ, ತಿಂಡಿ ದಾಲ ತಿಂತುಜ. ಅಂಚ ಇತ್ತೆ ಗಂಟೆ ಏಳರೆ ಗಂಟೆ ಕರಿಂಡು ಮಾತೆರ್ನಲ ಮೀದ ಆಂಡಕಲ್ನ. ಅಂಚಾದ್ ದೇವೆರೆಗ್ ದೀಪ ಪಾಡ್ದ್ ನನ ದೇವಸ್ಥಾನಗ್ ಪಿದಾಡ್ಗ ಪಂದ್ ಬೊಕ್ಕ ಬತ್ತುದು ತಿಂಡಿ ಏನೆಲ್ಲ ತಿನ್ಕ ಪಂದ್. ಯಾನ್ ತಿಂಡಿ ದಾಲ ಕಾಂಡೆ ಮಲ್ದಿಜಿ. ಕಾಂಡೆ ಒರ ಎಣ್ಣೆ ಪೂಜಿದ್ ಒರ ಮೀದ್ ದೇವಸ್ಥಾನ ಪೋಡ್ ಪನ್ಪಿನನೆ ಒಂಜಿ ಇನಿತ ಒಂಜಿ ಸಂಭ್ರಮ. ಅಂಚ ಪರ್ಬ ಪನ್ನಗ ಅಂಚನೆ. ಅಂಚ ಇತ್ತೆ ಎಂಕುಲು ಎಂಕಲ್ನ ಗ್ರಾಮ ದೇವೆರ್ ಪೊಸ್ರಾಲು ಮಹಾಲಿಂಗೇಶ್ವರ ದೇವಸ್ಥಾನಗ್ ಪೋವೊಂದುಲ್ಲ. ಅಂಚ ಇನಿ ಈಶ್ವರ ದೇವೆರ್ನ ಒಂಜಿ ಆಶೀರ್ವಾದ ನಮಗ್ ಸಂಪೂರ್ಣವಾದ್ ತಿಕ್ಕಂಡ ಎಡ್ಡೆಗೆ. ಅಂಚ ಅದು ಈಶ್ವರ ದೇವಸ್ಥಾನಗ್ ಬತ್ತ ಮಸ್ತ್ ಜನ ಇತ್ತೆರ್ ಕಾಂಡೆ ಬೇಗ ಬೈ ಬೈದಿನಕುಲು ಮಾತ. ಹೆಚ್ಚು ಜನ ಬರ್ಪುಜೆರ್, ಆಂಡ ಹೆಚ್ಚು ಜನ ಇನಿತ ದಿನ ಕಾಂಡೆ ಈಶ್ವರ ದೇವಸ್ಥಾನ ಬರ್ಪೆರ್. ಅಂಚ ಯಾನ್ ಇಲ್ಲ ಬತ್ತದಾಯಿ ಬೊಕ ರಪ್ಪ ಒಂಜಿ ಗಟ್ಟಿಗ್ ಅರಿನನೆ ದೀಯೆ. ಸಾನಿಧ್ಯಡ್ ಒಂಜಿ ನೂದು ಸಲ ಪಂತೆ ಅರಿನನೆ ತಿವರೆ ನೆನಪು ಮಲ್ಪೆಂದ್. ಅಂಚ ಆಲ್ ಪನೊಂದೆತ್ತಲ ಎಂಚ ಎಂಕ್ ನೆನಪಾಪುಂಡು, ಇಜ್ಜಿಂಡ ಎಂಕ್ ನೆನಪಾಪುಜಿ, ಏನೆಲ್ಲ ಬೇಲೆಡ್ ಡೈವರ್ಟ್ ಆಪುಂಡು. ಅಂಚ ಅರ್ಕಂಜಿಗೆತ್ತದಾದ್ ಎಂಕುಲು ಇತ್ತೆ ಹೋಟೆಲ್ ರ್ದ್ ಎಂಕುಲು ಬರ್ನಗ ಒಂದು ತಿಂಡಿ ಕನತ. ಅಂಚ ಇಲ್ಲಡ್ ನನ ಎದಗ ತಿಂಡಿ ತಿನ್ಪಿನಿಂದ್ ಗಂಟೆ ಒರ್ಂಬ ಆಂಡ್, ಬಡವುಲ ಆವೊಂದುಂಡು ಬೇಗ ಲಕುದು. ಅಂಚಾದ್ ತಿಂಡಿ ತಿಂಡ. ಬೊಕ ಬರ್ನಗ ಬಂಗುಡೆ ಮೀನ್ಲ ಕನತ. ಬಂಗುಡೆ ಅಂತೂ ಬಾರಿ ಫ್ರೆಶ್ ದ ಮೀನಿಂದ್ ಪನೊಲಿ, ಫ್ರೆಶ್ ಮೀನ್ ತಿಕ್ಕುದುಂಡು ಬಂಗುಡೆ. ಉಂದು ದಾದ ಪನ್ನಗ ಇನಿ ಬಲಸ್ ದಿನಗ ಬೋಡತಿ, ಅಂಚಾದ್ ಬಯ್ಯಗ್ ಮಲ್ಪರೆ. ಮಧ್ಯಾಹ್ನ ಎಂಕುಲು ದಾಲ್ ಸಾರ್ಲ ಬೊಕ ಬೊಲಂತರಿತ ನುಪ್ಪು ಮಲ್ತ.
ಮಧ್ಯಾಹ್ನ ವನಸಾದ್ ಬೊಕ್ಕ ಒಂತೆ ರೆಸ್ಟ್ ಮಲ್ತೀನಿ. ಕಾಂಡೆ ಬೇಗ ಲಕ್ಕುದಿನತೆ ಅಂಚಾದ್ ಬೇಗ ಲಕ್ಕುದನ್ನ ಮಲ್ಲೆಜಿ ಏಪಲ ಲಕ್ಕುವೆನೆ. ಆಂಡ ಇನಿಯೇ ನನಗ ಕಾಂಡೆ ಲಕ್ಕುದು ಎಣ್ಣೆ ಪೂಜಿನತೆ ಅಂಚ ಅಮಲ ಒಂದಿತ್ತು ಆಂಡ ನಿದ್ರೆ ಬೈದಿಜಿ. ಧ್ರುವಿ ಅಂತೂ ಮಸ್ತ್ ಆಟ ಕಟ್ಟೊಂದಿತ್ತೆ. ಅಂಚ ಇತ್ತೆ ಜಸ್ಟ್ ಜೆಪ್ಪುಡಾಯಿನಿ. ದಾದನ್ನಗ ತೆಡಿಲ್ಲ ಸೌಂಡ್ ಆವೊಂದುಂಡು ಬಯ್ಯ ಬಯ್ಯ ಆನಗ ತೆಡಿಲ್ ಜೋರು ಗುಡುಗು ತೆಡಿಲು <coughs> ಬರ್ಸ ಮಾತಲ ಸುರಾಪುಂಡು. ಅಂಚ ಗಟ್ಟಿದ ಬನ್ನನ ಕಡೆದಿಯೆ ಬೊಕ್ಕ ಮೀನ್ ಸಾರುಗ್ ಮಸಾಲ ಮಾತ ಗೆತ್ತುದಿಯೆ. ನನ ಮೀನ್ ಸಾರ್ದ ಕಡೆರೆ ಪಾಡೊಡು ಗ್ರೈಂಡರ್ಡ್. ಗ್ರೈಂಡರ್ ದಾದನ್ನಾಗ ಒಂಚೂರು ಮಿಕ್ಸಿಡ್ ಸಣ್ಣ ಮಲ್ತ್ ಗ್ರೈಂಡರ್ ಪಾಡ್ನೆ ಯಾನ್. ಅಂಚ ಬರ್ಸದ ನಂಬರ್ ಆಪುಜಿ. ಬರ್ಸ ಬತ್ತದ ಬರ್ಸ ಬತ್ತನಲ ಮಲ್ಲೆಜಿ, ತೆಡಿಲ್ ಬತ್ತನ ಕರೆಂಟ್ ಪೋಪುಂಡು. ಅಂಚ ನಮ್ಮ ಒಂಜಿ ಕಡೆವನ ಕೆಲಸ ಆಂಡ ಆಪುಂಡತ. ಬೊಕ ಲಕ್ಷ್ಮೀ ಪೂಜೆ ಮನ್ಪರುಂಡು. ದಾದನ್ನಗ ಮೀನು ಕಡೆ ದೀಪೆ, ಲಕ್ಷ್ಮೀ ಪೂಜೆ ಬೊಕ್ಕ ಸಾರು ಮಲ್ಪುನೆಂದು. ಅಂಚ ಮಲ್ಪುನು ಬಂದಾಯ ಪನ್ನಗ ಬಲಸ್ ದೀವರುಂಡತ ಮಾತಲ ಆವೊಡು. ಬಲಸ್ ದೀಪಿನ ಒಂಜಿ ಕ್ರಮ ಉಂಡತಿ, ಐಕೋಸ್ಕರ ಮೀನ್ ಸಾರು ಮಲ್ಪೊಡೆ ಆಪುಂಡು ಅಂಚ.
ಮಂಜೊಲ್ ದಿರೆ ಬೊಕ್ಕ ಪೆಜ್ಜೆ ತಿರೆ ಲಾಯ್ಕ್ ಮಲ್ದೆಕ್ ದಿಯೆ. ಅಂಚನೆ ತಾರೆಲ ದರ್ತುದು ತಾರೆ ಪಿರೆತೊಂದುಲ್ಲೆ ಬೆಲ್ಲ ತಾರಾಯಿಗ್. ಅಂಚಾದ್ ಬೊಕ್ಕ ಲಕ್ಷ್ಮೀ ಪೂಜೆ ಕೆಲವೊಂಜಿ ಸಾಮಗ್ರಿ ಮಾತ ಕನದಿತ್ತೆರ್ ಮೇರ್, ಅವೆನ್ ಬೇತೆನೆ ದೀಯೊಂದುಲ್ಲೆ. ಅಂಚ ಬೆಲ್ಲಲ ಬೊಡಿತ್ತುಂಡು ಗಟ್ಟಿಗ್, ಅಂಚ ಬೆಲ್ಲಲ ಕನತೆರ್. ಅಂಚ ಬೆಲ್ಲನ್ ಮಾತ ಪಿರೆಸುದು ಇತ್ತೆ ಬೆಲ್ಲಲ ತಾರೆಲ್ಲ ಲಾಯ್ಕ್ ಮಲ್ತುದು ಮುರೆಪೊಡು ಮುರೆ.
ತೂಲೆ, ರೆಡಿ ಆಂಡ್. ಒಂತೆ ಬೆಲ್ಲ ತಾರೆ ಇದ್ದ ಬೊಕ ಪೊಟ್ಟು ಗಟ್ಟಿ ಪತ್ತರಡು. ಅಂಚ ಈತಿ. ಮಂಜಲ್ ದಿವಸ ಗಟ್ಟಿನ ಪತ್ತದ ಆಂಡ್. ನಾನು ಒಂತೆ ದೀವೊಡು ಬೇಯರಿಗೆ. ಬೊಕ ಒಂತೆ ಬಂದ ಬರಿತು ನಾನು ಇದೆ ಜೋರು ಸೆಡೀಲ್ ಬರೊಂದುಂಡು, ಕೇನುಂಡು ಕೆಬಿತ ಸೌಂಡು. ಜೋರು.
ಗಟ್ಟಿ ತೊಂದುರುಡು ಬೇಯೊಂದುಂಡು. ಅಂಚನೆ ಯಾನ್ ಲಕ್ಷ್ಮೀ ಪೂಜೆಗ್ ದಾಲ ನೈವೇದ್ಯ ಮಲ್ಪುಗ ಪಂದ್ ಯಾನ್ ಹಾಲು ಪಾಯಸ ಮಲ್ತೆ. ಅಂಚ ಮಾತಲ ಲಕ್ಷ್ಮೀ ದೇವೆರೆನ ಒಂಜಿ ಪೂಜೆಗ್ ಮಾತ ತಯಾರಿ ಆಂಡ್.
ಲಕ್ಷ್ಮೀ ಪೂಜೆ ಆಯಿ ಬೊಕ್ಕನೆ ಯಾನ್ ಮೀನ್ದ ಕಜಿಪು ಮಲ್ತಿನಿ. ಅಂಚಾದ್ ಹಿರಿಯಕುಲು ಮಲ್ತೊಂದು ಬೈದಿನ ಒಂಜಿ ಕ್ರಮ ಉಂಡತೆ, ಬೆಲ್ಲ ತಾರೆದ ಗಟ್ಟಿ, ಪೊಟ್ಟು ಗಟ್ಟಿ ಬೊಕ ಮೀನ್ದ ರಸ ಉಂದೆನ್ ಮಾತ ಮಲ್ತುದು ಬಲಸ್ ದೀಪಿನ. ಅಂಚಾದ್ ಅವೆನ್ ಒಂಜಿ ಇನಿ ನರಕ ಚತುರ್ದಶಿ ಅತೆ, ಅಂಚಾದ್ ಇನಿ ದೀದ್ ಹಿರಿಯಕುಲೆಗ್ ಕೈ ಮುಗಿಯರುಂಡು. ಅಂಚ ಇನಿ ಬರ್ಸಲ ಜೋರು ಬರ್ರೆ ಪೋದು ತುಳಸಿ ಕಟ್ಟೆಗ್ ಮಾತ ಹೆಚ್ಚಿ ದೀಪ ಪೊತ್ತರೆ ಆತುಜಿ, ಬರ್ಸ ಗಾಳಿ ಪೂರ ಉಪ್ಪರೆ ಪೋದು. ಅಂಚಾದ್ ತಕ್ಕ ಮಟ್ಟಡ್ ದೀಪಲೆನ್ ಮಾತ ಉಲಯಿಡ್ ಅರ್ಲದ್ ಅಂಚನೆ ಇನಿತೊಂಜಿ ಪರ್ಬನ ಆಚರಣೆ ಮಲ್ತ. ಅಂಚನೆ ಯಾನ್ ಇನಿತೊಂಜಿ ವೀಡಿಯೋನೆಲ್ಲ ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ನಿಗಲೆಗ್ ಇಷ್ಟ ಆಂಡ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. ಅಂಚನೆ ಮಾತೆರೆಗ್ಲ ಸೊಲ್ಮೆಲು.